ಅಪ್ಪ ಮಕ್ಕಳನ್ನ ಕೊಲ್ತಾನೆ, ಮಕ್ಕಳು ಅಪ್ಪನನ್ನ ಕೊಲ್ತಾರೆ, ಇದು ನಡೀತಾ ಇದೆ. ಅಮ್ಮ ಹಸುಗೂಸಿಗೆ ವಿಷ ಹಾಕ್ತಾಳೆ, ಇದು ಕೂಡ ನಡೀತಾ ಇದೆ. ತಿನ್ನೋ ಅನ್ನ ಮಣ್ಣಾಗುತ್ತೆ, ಇನ್ನ ಮಾಡಿಟ್ಟಿದ್ದನ್ನ ಅನುಭವಿಸೋದಕ್ಕೆ ಅವಕಾಶ ಇರೋದಿಲ್ಲ. ಅಪ್ಪ ಅಮ್ಮ ಮಾಡಿದ ಆಸ್ತಿ ಅವ್ರಿಗೆ ಕಂಟಕ ಆಗುತ್ತೆ. ನಮಸ್ಕಾರ ವೀಕ್ಷಕರೇ. ಕಾಲಜ್ಞಾನದ ಪ್ರಕಾರ ಧರ್ಮಯುದ್ಧಗಳು ನಡಿಬೇಕು. ಹೌದು, ಈಗ ಎಲ್ಲಂದ್ರಲ್ಲಿ ಧರ್ಮಯುದ್ಧಗಳು ನಡೀತಾ ಇದಾವೆ, ನೋಡ್ತಾ ಇದ್ದೀವಿ ಕಣ್ಣಾರೆ. ಧರ್ಮದ ಹೋರಾಟಗಳು ಕೂಡ ಶುರುವಾಗೋಗಿದೆ. ಇದೇ ಹೆಚ್ಚು, ಇದೇ ನಾವು ಬದುಕ್ಬೇಕಾಗಿರೋದು, ಮುಂದೆ ಏನೇ ಆದ್ರೂ ಇದೇ ರೀತಿ ಬದುಕ್ಬೇಕು ಅಂತ ಹೇಳೋರು ಜಾಸ್ತಿ ಆಗಿದ್ದಾರೆ. ಅಂಥದ್ದು ಎಲ್ಲಾ ಕಡೆ ಹರಡ್ಕೊಂಡ್ಬಿಟ್ಟಿದೆ. ಯಾಕೆ ಅಂದ್ರೆ ಇದೆಲ್ಲ ತಿಳಿಸಿದ್ರು ಜ್ಞಾನಿಗಳು, ಈ ತರ ಆಗುತ್ತೆ, ಈ ತರ ಅನುಭವಿಸ್ಬೇಕಾಗತ್ತೆ ಅಂತ. ಹೌದು, ಅಂಥದ್ದು ಕಣ್ಮುಂದೆ ನಡೀತಾ ಇದೆ. ಇನ್ನ ಕಾಲಜ್ಞಾನಿಗಳು ತಿಳಿಸಿದ್ದ ಎಷ್ಟೆಷ್ಟೋ ವಿಷಯಗಳು ಓದ್ತಾ ಹೋದ್ರೆ ಸಿಗ್ತಾ ಹೋಗುತ್ತೆ ಅಂತ ಓದಿದ ವಿಷಯಗಳಲ್ಲಿ ನಾವು ತಿಳ್ಕೊಳ್ತಾ ಹೋಗ್ಬೇಕಾದ್ರೆ ಎಷ್ಟೆಷ್ಟೋ ಇದೆ. ಕೆಲವಷ್ಟು ವಿಷಯಗಳನ್ನ ನಾನು ಕೂಡ ರೆಕಾರ್ಡ್ ಮಾಡ್ಕೊಳ್ತಾ ಹೋಗ್ತೀನಿ, ಬರ್ಕೊಳ್ತಾ ಹೋಗ್ತೀನಿ, ಜನಕ್ಕೆ ತಿಳಿಸ್ಬೇಕಲ್ಲ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನೋದ್ರ ಮಧ್ಯೆ ಬದುಕ್ತಾ ಇದೀವಿ. ಯಾಕೆಂದ್ರೆ ದಿನನಿತ್ಯ ನೂರೆಂಟು ಜನ ಕಾಲಜ್ಞಾನಿಗಳು ಉಟ್ಕೊಂಡ್ಬಿಟ್ಟಿದ್ದಾರೆ, ಇದೇ ಸತ್ಯ ಅಂತ ಹೇಳೋರು ನೂರಾರು ಜನ ಆಗೋಗ್ಬಿಡ್ತಾರೆ. ಬೇಸಿಕಲಿ ಕೆಲವಷ್ಟು ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗುತ್ತೆ, ಅಂತ ಪಾಯಿಂಟ್ಗಳನ್ನ ಮಾತ್ರ ನಾನು ತಿಳಿಸ್ತಾ ಹೋಗ್ತೀನಿ. ಅದರಲ್ಲಿ ಒಬ್ರು ಕೊಟ್ಟಿದ್ದೊಂದು ಡೇಟಾನಲ್ಲಿ ಇದ್ದಿದ್ದು ಕಾಲಜ್ಞಾನಿಗಳು ಬರೆದಿರುವಂತ ವಿಷಯಗಳು, ಇವನ್ ಅಚ್ಯುತಾನಂದ ದಾಸ್ ಅವರಾಗ್ಬೋದು, ಈ ಕಡೆ ವೀರಬ್ರಹ್ಮೇಂದ್ರ ಸ್ವಾಮಿಗಳಾಗ್ಬೋದು, ಇವರೆಲ್ಲ ಕೂಡ ಬರೆದಿರೋದನ್ನ ಕಾಂಬಿನೇಷನ್ ಮಾಡಿ ಅವರು ಕೂಡ ಒಂದು ಡೇಟಾ ರೆಡಿ ಮಾಡಿದ್ರು. ಅದ್ರ ಪ್ರಕಾರ ಹೇಳೋದಾದ್ರೆ ಇಲ್ಲೊಂದು ಮಾತು ಹೇಳ್ತಾರೆ, ಅಪ್ಪ ಮಕ್ಕಳನ್ನ ಕೊಲ್ತಾನೆ, ಮಕ್ಕಳು ಅಪ್ಪನನ್ನ ಕೊಲ್ತಾರೆ ಅಂತ ಕಾಲ ಬರುತ್ತೆ ಅಂತ ಕಾಲಜ್ಞಾನಿಗಳು ತಿಳಿಸಿದ್ರಂತೆ. ಹೌದಾ ಅನ್ನೋದಾದ್ರೆ ಈಗ ಅಂಥದ್ದು ನಡೀತಾ ಇದೆ. ಅಪ್ಪ ಮಕ್ಕಳನ್ನ ಕೊಂದಿದ್ದು ನಾವು ನೋಡಿಲ್ವಲ್ಲ, ಇಲ್ಲ ನಡೆದಿದೆ ಆಸ್ತಿಗೋಸ್ಕರ, ಇಲ್ಲ ಬೇರೆ ಬೇರೆ ಕಾರಣಕ್ಕೋಸ್ಕರ ಆಸೆಯಿಂದ ಇಂಥದ್ದೆಲ್ಲ ನಡೀತಾ ಇದೆ. ನಾರ್ತ್ ಇಂಡಿಯಾದಲ್ಲಿ ನಮ್ ಸುತ್ತಮುತ್ತ ನಡೆದಿಲ್ಲ ಅನ್ನೋ ಮಾತ್ರಕ್ಕೆ ಅದು ಸುಳ್ಳು ಅಂತ ಹೇಳೋದಕ್ಕಾಗೋದಿಲ್ಲ, ಎಷ್ಟೋ ಕಡೆ ನಡೆದಿದೆ. ಮಕ್ಕಳು ಅಪ್ಪನನ್ನ ಕೊಂದಿರೋದಂತೂ ಸಾಮಾನ್ಯವಾಗಿ ನಡೀತಾನೆ ಇದೆ. ಆಸ್ತಿ ಆಸ್ತಿ ಅನ್ನೋದು, ದುಡ್ಡು ಅನ್ನೋದು ಮಕ್ಕಳನ್ನ ಯಾವ ಮಟ್ಟಕ್ಕೆ ಕರ್ಕೊಂಡೋಗಿ ನಿಲ್ಸಿದೆ ಅಂದ್ರೆ ದುಡ್ಡುಗೋಸ್ಕರ ಅಪ್ಪನ ಕೊಂದು ಏನೇನೋ ಮಾಡ್ತಾ ಇದ್ದಾರೆ. ಅದ್ರಲ್ಲೂ ಈಗೇನಾಗಿದೆ, ಮಕ್ಕಳು ಅದು ಇದು ಚಟಕ್ಕೆ ಬಲಿಯಾಗಿರೋದ್ರಿಂದ ದುಡ್ಡು ಬೇಕು ಅಂದ್ರೆ ದುಡ್ಡು ಕೊಡ್ಲಿಲ್ಲ ಅಂದಾಗ ಆರಾಮಾಗಿ ತಗೊಂಡು ಸಾಯಿಸಿ ಏನ್ ಬೇಕೋ ಮುಂದೆ ಆ ದಾರಿ ನೋಡ್ಕೊಳ್ತಾ ಇದಾರೆ ಮಕ್ಕಳು. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಅವ್ರು ಬರ್ದಿದ್ದ ಮಾತುಗಳು ಸತ್ಯ ಆಗ್ತಾ ಇದೆ. ಅಪ್ಪ ಮಕ್ಕಳನ್ನ ಕೊಲ್ತಾನೆ, ಮಕ್ಕಳು ಅಪ್ಪನನ್ನ ಕೊಲ್ತಾರೆ. ಹೌದು, ಈಗ ಅಂಥದ್ದು ನಡೀತಾ ಇದೆ. ಇನ್ನ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಹೇಳ್ತಾರೆ, ಅಮ್ಮ ಹಸುಗೂಸಿಗೆ ವಿಷ ಹಾಕ್ತಾಳೆ, ಇಂಥದ್ದು ನಡೆಯುತ್ತಾ ಅಂದ್ರೆ ಹೌದು, ಎಷ್ಟೋ ತಾಯಂದ್ರು ಅಂತ ಕೆಲಸ ಮಾಡ್ತಾ ಇದ್ದಾರೆ, ಮಕ್ಕಳಿಗೆ ವಿಷ ಹಾಕಿ ಸಾಯ್ತಾ ಸಾಯಿಸ್ತಾ ಇದ್ದಾರೆ. ಇದು ಸತ್ಯನ ಎಲ್ಲೂ ನೋಡೇ ಇಲ್ವಲ್ಲ, ನಮಗ್ ಗೊತ್ತಿಲ್ಲ ಅಷ್ಟೇ. ಈವನ್ ಒಂದು ಭ್ರೂಣ ಹತ್ಯೆ ಮಾಡೋದು ಅದಕ್ಕೆ ಈಕ್ವಲ್ಲೇ.
ಮಕ್ ಮಗುನ ವಿಷ ಹಾಕಿ ಸಾಯಿಸೋದು ಅಂದ್ರೆ ಒಂದು ಹುಟ್ಟುತ್ತಾ ಇರುವಂತ ಭ್ರೂಣನ ಅಬಾರ್ಷನ್ ಮಾಡಿಸ್ತಾರೆ ಗೊತ್ತಾ, ಅದು ಕೂಡ ವಿಷ ಹಾಕಿ ಸಾಯಿಸ್ದಾಗೆ. ಅದನ್ ಬಿಟ್ಟು ಇನ್ನ ಹುಟ್ಟಿರೋ ಮಕ್ಕಳು ಕೂಡ ಸಾಕಕ್ಕಾಗದೇ ಇದ್ದಾಗ ಎಷ್ಟೋ ಜನ ವಿಷ ಹಾಕಿ ಸಾಯಿಸಿದ್ದಾರೆ, ಜೊತೆಗೆ ಅವರು ಸತ್ತಿದ್ದಾರೆ. ಇಂಥದ್ದೆಲ್ಲ ನಡೀತಾ ಇದೆ. ಇದೇ ಕಾಲಜ್ಞಾನಿಗಳು ತಿಳಿಸಿದ್ದು ಅಂತ ಕಾಲ ಬರುತ್ತೆ. ಮೊದ್ಲಿದ್ದಂತ ಕಾಲದಲ್ಲಿ ಏನಿತ್ತು, ಎಂತ ಕಷ್ಟ ಬರ್ಲಿ ನಾವ್ ಹೇಗೋ ಬದುಕೋತೀವಿ ಬಿಡಪ್ಪ, ಇದೆಲ್ಲ ಯಾರಿಗ್ ಬೇಕು ಅಂತ ಯೋಚನೆ ಮಾಡ್ತಾ ಇದ್ರು. ಈಗ ಹೇಗಾಗೋಗಿದೆ, ನನಗೇ ಬೇಕು ಎಲ್ಲ ಅನ್ನೋ ಮಟ್ಟಕ್ಕಾಗೋಗಿದೆ. ಮೊದಲು ತಂದೆಯವ್ರು ದಾರಿ ತೋರಿಸ್ಬಿಡೋರು, ಈ ದಾರಿನಲ್ಲಿ ಹೋಗು ನೀನ್ ಬದುಕೊಳ್ತೀಯಾ, ಹಿಂಗ್ ಮಾಡು ಸಾಕು ನೀನ್ ಬದುಕೊಳ್ತೀಯಾ ಅಂತ. ಈಗ ಏನಾಗೋಗಿದೆ, ಎಲ್ಲ ಉಲ್ಟಾ ಆಗೋಗಿದೆ. ನಾವು ನಮ್ಮ ಸ್ವಂತಕ್ಕೋಸ್ಕರ, ನಮ್ಮ ಅನುಕೂಲಕ್ಕೋಸ್ಕರ ಯಾರನ್ನ ಬೇಕಾದ್ರೂ ಹಾಳು ಮಾಡ್ತೀವಿ, ಯಾರನ್ನ ಬೇಕಾದ್ರೂ ಸಾಯಿಸ್ತೀವಿ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಅದೇ ಕಲಿಗಾಲ ಎಂಡಿಂಗ್ ಸ್ಟೇಜ್ ಅಂತಾನೆ ಇಟ್ಕೊಳ್ಳಿ, ಅಂಥದ್ದು ಈಗ ಕಣ್ಮುಂದೆ ನೋಡ್ತಾ ಇದೀವಿ. ಇನ್ನ ತಿನ್ನೋ ಅನ್ನ ಮಣ್ಣಾಗುತ್ತೆ ಅಂತ ಬರೀತಾರೆ. ತಿನ್ನೋ ಅನ್ನ ಎಷ್ಟೋ ಕಡೆ ಮಣ್ಣಾಗ್ತದೆ ಅಂದ್ರೆ ಕೊಳೆತು ಹೋಗ್ತಾ ಇದೆ. ಎಷ್ಟೋ ಕಡೆ ಈಗ ಆಲ್ರೆಡಿ ಗೌರ್ಮೆಂಟ್ ಗೋಡೌನ್ಗಳಲ್ಲಿ ನೋಡ್ಬೋದು, ಬಳಕೆಗೆ ಬಾರದೆ ಎಷ್ಟೆಷ್ಟೋ ಫುಡ್ ಪ್ರಾಡಕ್ಟ್ಸ್ ಗಳನ್ನ ಬಿಸಾಕ್ತಾ ಇದ್ದಾರೆ, ಗೊಬ್ಬರ ಆಗ್ತಾ ಇದೆ, ತಿನ್ನೋ ಅನ್ನ ಮಣ್ಣಾಗ್ತಾ ಇದೆ, ಕಣ್ಮುಂದೆ ನೋಡ್ತಾ ಇದ್ದಾರೆ. ಮೊದ್ಲು ಈ ತರ ಮಣ್ಣಾಗ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಹತ್ತಾರು ವರ್ಷಗಳ ಕಾಲ ರಾಗಿ ಇಡ್ತಾ ಇದ್ರು. ನಮಗ್ ಗೊತ್ತಿರೋ ಹಂಗೆ ಭತ್ತನ ಹಾಗೆ ಇಟ್ಕೊಂಡಿರೋರು ಅಕ್ಕಿ ಮಾಡೋದಕ್ಕೆ ಹೋಗ್ತಾ ಇರ್ಲಿಲ್ಲ. ವರ್ಷ, ಎರಡು ವರ್ಷ, ಮೂರು ವರ್ಷ ಇಟ್ರು ಏನು ಆಗ್ತಾ ಇರ್ಲಿಲ್ಲ. ಮೂರು ವರ್ಷ ಆದ್ಮೇಲೆ ಕೂಡ ಬಳಸ್ತಾ ಇದ್ರು. ರಾಗಿನ ಕೂಡ ಹಳೆ ರಾಗಿ ಅಂತಾನು ಬಳಸ್ತಾ ಇದ್ರು, ಹಳೆ ಅಕ್ಕಿ ಅಂತ ಬಳಸ್ತಾ ಇದ್ರು, ಏನಾಗ್ತಾ ಇರ್ಲಿಲ್ಲ. ಈಗೇನಾಗಿದೆ, ಎಲ್ಲ ಕೂಡ ಈಗ ಮಾಡಿ ಮಾಡಿಫಿಕೇಶನ್, ರೂಪಾಂತರ ಅಂತಾನೆ ಹೇಳ್ತೀವಲ್ಲ, ಎಲ್ಲ ಮಾಡಿಫೈ ಮಾಡಿ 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 ಯಾವ ಲೆವೆಲ್ ಬಂದು ನಿಂತಿದೆ ಅಂದ್ರೆ ಒಂದ್ ತಿಂಗಳು, ಎರಡು ತಿಂಗಳು, ಮೂರ್ ತಿಂಗಳು ಬಿಟ್ರೆ ಸಾಕು ಹುಳ ಆಗ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ, ಗೊಬ್ಬರ ಆಗುತ್ತೆ. ಆ ಮಟ್ಟಕ್ಕೆ ಹೋಗಿ ತಿನ್ನೋ ಅನ್ನ ಮಣ್ಣಾಗುತ್ತೆ ಅಂತ ಬರ್ದಿದ್ರು. ಹೌದು, ಅದು ಸತ್ಯ. ಈಗ ತಿನ್ನೋ ಅನ್ನ ಕೂಡ ಮಣ್ಣಾಗ್ತಾ ಇದೆ. ಎಂತೆಂತ ಪಾಯಿಂಟ್ಗಳನ್ನ ಬರ್ದಿದ್ರು ಅದೆಲ್ಲ ಕೂಡ ಈ ಕಣ್ಣು ಮುಂದೆ ನಡೀತಾ ಇದೆ. ಇನ್ನ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಹೇಳ್ತಾರೆ, ಅಪ್ಪ ಅಮ್ಮ ಮಾಡಿದ ಆಸ್ತಿ ಅವರಿಗೆ ಕಂಟಕ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಮಕ್ಕಳು ಫ್ಯೂಚರ್ಗೋಸ್ಕರ ಆಸ್ತಿನ ಮಾಡಿರ್ತಾರೆ, ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೊಟ್ಟೆ ಬಟ್ಟೆ ಕಟ್ಟಿ ತಿನ್ನೋದನ್ನ ಕಟ್ಟಿಟ್ಟು, ಅಯ್ಯೋ ಒಂದೊತ್ತು ತಿಂದ್ಬಿಟ್ರೆ ಖರ್ಚಾಗ್ಬಿಡುತ್ತಲ್ಲ ಅಂತ ಮಕ್ಳಿಗೋಸ್ಕರ ಎತ್ತಿಡೋ ಅಂತ ಆಸ್ತಿ ಕೂಡ ಅವರು ಬಳಸೋದಕ್ಕಾಗೋದಿಲ್ಲ, ಅದು ಅವ್ರಿಗೆ ಕಂಟಕ ಆಗುತ್ತೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಮಕ್ಳು ಚೆನ್ನಾಗಿರ್ಲಿ, ಮೊಮ್ಮಕ್ಳು ಚೆನ್ನಾಗಿರ್ಲಿ ಅಂತ ಆಸ್ತಿ ಮಾಡಿದ್ದು ಅವ್ರಿಗೆ ಕಂಟಕ ಆಗುತ್ತೆ ಅಂತಾನೆ ಬರೆದ್ರು. ಇಂಥದ್ದು ಎಷ್ಟೋ ಕಡೆ ನಡೀತಾ ಇದೆ. ಮಕ್ಳಿಗೋಸ್ಕರ ಅಂತ ಮಾಡಿರ್ತೀವಿ, ಆದ್ರೆ ಮಕ್ಳೇನ್ ಮಾಡ್ತಾರೆ, ನಮ್ಮ ಅಪ್ಪ ಅಮ್ಮ ಸತ್ತೋದ್ರೆ ಸಾಕಪ್ಪ, ಅವ್ರ ದುಡ್ಡು ಬಂದ್ಬಿಡುತ್ತೆ, ಅವ್ರ ಆಸ್ತಿ ಬಂದ್ಬಿಡುತ್ತೆ, ಅದನ್ನ ಹೆಂಗಾರು ಮಾಡಿ ಎಂಜಾಯ್ ಮಾಡ್ಕೊಳ್ಳೋಣ ಅನ್ನೋ ಎಷ್ಟೋ ಜನ ಜಾಸ್ತಿ ಆಗ್ತಾ ಇದಾರೆ. ಅದನ್ನೇ ಹೇಳಿದ್ದು ಇವ್ರು ಅವ್ರ ಮಾತುಗಳಲ್ಲಿ, ಅಪ್ಪ ಅಮ್ಮ ಮಾಡಿದ ಆಸ್ತಿ ಅವರಿಗೆ ಕಂಟಕ ಆಗುತ್ತೆ. ಇದು ಆಲ್ರೆಡಿ ನಡೀತಾ ಇದೆ, ಸಾಕ್ಷಿಗಳು ಕಣ್ಮುಂದೆ ಇದೆ, ಇದಕ್ಕೇನು ಪ್ರೂಫ್ ಕೊಡ್ಬೇಕಾಗಿಲ್ಲ.
ಇನ್ನು ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಹೇಳ್ತಾರೆ, ಮಾಡಿಟ್ಟಿದ್ದನ್ನ ಅನುಭವಿಸೋದಕ್ಕೆ ಅವಕಾಶ ಇರೋದಿಲ್ಲ. ಅಂದ್ರೆ ನಾವು ಫ್ಯೂಚರ್ಗಿರ್ಲಿ, ವಯಸ್ಸಾದ ಕಾಲಕ್ಕೆ ನಮ್ಮ ಅನುಕೂಲಕ್ಕೆ ಬರ್ಲಿ ಅಂತ ಎಷ್ಟೆಷ್ಟೋ ಆಸ್ತಿನ ಮಾಡಿರ್ತೀವಿ, ಅಂಥದ್ದನ್ನ ಅನುಭವಿಸೋದಕ್ಕೆ ನಮ್ಮ ಕೈಲಿ ಆಗೋದಿಲ್ಲ, ಅಂತ ಕಾಲ ಬರುತ್ತೆ ಅಂತಾನೆ ಕಾಲಜ್ಞಾನಿಗಳು ಬರ್ದಿದ್ರು. ಜ್ಞಾನಿಗಳು ಅಂತಾನೆ ಇಟ್ಕೊಳ್ಳಿ, ಮುಂದೆ ಬರುವಂತದನ್ನ ಅವ್ರು ಬರ್ದಿರೋ, ಅದಕ್ಕೆ ಕಾಲಜ್ಞಾನ ಆಗೋಯ್ತು. ನಾವು ಮಾಡಿಟ್ಟದನ್ನ ನಮ್ಮ ಕೈಲಿ ಅನುಭವಿಸೋದಕ್ಕಾಗೋದಿಲ್ಲ. ಇದಕ್ ಮಾತಿಗೆ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಎಷ್ಟೋ ಜನರ ಹತ್ರ ದುಡ್ಡಿರ್ಲಿಲ್ಲ ಆಗಿನ ಕಾಲದಲ್ಲಿ, ತಿನ್ನೋದಕ್ಕೇನು ಸಿಗ್ತಾ ಇರ್ಲಿಲ್ಲ. ಈಗ ದುಡ್ಡಿದೆ, ಆರೋಗ್ಯ ಇಲ್ಲ ತಿನ್ನೋದಕ್ಕೆ, ಅಂತ ಕಾಲ ಬಂದ್ಬಿಟ್ಟಿದೆ. ಅದನ್ನೇ ಹೇಳ್ತಾ ಇರೋದು, ಮಾಡಿಟ್ಟಿದ್ದನ್ನ ಅನುಭವಿಸೋದಕ್ಕೆ ಅವ್ರ ಕೈಲಿ ಆಗೋದಿಲ್ಲ ಅಂದ್ರೆ ಲೆಕ್ಕ ಹಾಕೊಳ್ಳಿ, ಇನ್ನೇಂತಕ್ ಮಾಡಿಡ್ಬೇಕಾಗಿತ್ತು ಅಂತ ಅನ್ಸೋದಿಲ್ವಾ ಅವ್ರಿಗೆ? ಕಷ್ಟಪಟ್ರು ಕಷ್ಟಪಟ್ರು ಅಯ್ಯೋ ಈಗಿಲ್ಲ ಮುಂದಕ್ಕಾದ್ರೂ ತಿನ್ನೋಣ ಅಂತ ಕಷ್ಟಪಟ್ರು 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 ಕಷ್ಟಪಡ್ತಾನೆ ಇದ್ದಾರೆ. ಬಟ್ ಆದ್ರೆ ತಿನ್ನೋದಕ್ಕೆ ಆರೋಗ್ಯನೇ ಇರಲ್ಲ ಅಂತ ಕಾಲ ಬಂದ್ಬಿಟ್ಟಿರುತ್ತೆ. ಅದನ್ನೇ ಹೇಳಿದ್ದು, ಯಾವಾಗ ಏನಿರುತ್ತೋ ಯಾವಾಗ ಏನ್ ಸಿಗುತ್ತೋ ಅದನ್ನ ಅನುಭವಿಸ್ಲಿಲ್ಲ ಅಂದ್ರೆ ಮುಂದೆ ಅದನ್ನ ಅನುಭವಿಸೋದಕ್ಕಾಗದೇ ಇರ್ಬೋದು ಅಂತ ಕಾಲ ಬರುತ್ತೆ. ಇರುವಾಗ ಅನುಭವಿಸಿ, ಖುಷಿಯಾಗಿರಿ. ಏನು ಸಿಗುತ್ತೆ ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ಫ್ಯೂಚರ್ಗೆ ಎತ್ತಿಡಿ, ಇನ್ನು ಉಳಿದಿದ್ದನ್ನ ಅನುಭವಿಸಿ. ಅದನ್ನ ಬಿಟ್ಟು ಒಂದು ಸಿಕ್ಸ್ಟಿ ಪರ್ಸೆಂಟ್ ಎತ್ತಿಟ್ಟು ಒಂದು ಫಾರ್ಟಿ ಪರ್ಸೆಂಟ್ ಕೂಡಿಡೋಣ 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 ಅಂತ ಕೂಡಿಡೋದ್ರಲ್ಲೇ ಲೈಫ್ ಕಳೆದ್ಬಿಟ್ಟಿರ್ತೀವಿ. ಆದ್ರೆ ಕೂಡಿಟ್ಟಿದ್ದನ್ನ ಬಳಸೋದಕ್ಕೆ ನೀವಿರ್ತೀರಾ, ಗ್ಯಾರಂಟಿ ಯಾರು ಕೊಡ್ತಾರೆ? ಇವತ್ತಿದ್ದವರು ನಾಳೆ ಇರಲ್ಲ ಅಂತ ಕಾಲಜ್ಞಾನಿಗಳು ಬರೆದ್ರು. ಎಷ್ಟೆಷ್ಟೋ ಕಾಲಜ್ಞಾನಿಗಳು ನಮಗ್ ದಾರಿದೀಪ ಆಗಿದೆ. ಆದ್ರೆ ನಾವು ಅಂಥದ್ದನ್ನ ಕೇಳಿಸ್ಕೊಳ್ಳೋದಿಲ್ಲ. ನಮ್ಗೇನ್ ಬೇಕು ಅದನ್ನ ಹುಡ್ಕೊಂಡು ಹೊರಟೋಗ್ತೀವಿ. ಮಾಡಿಟ್ಟದನ್ನ ಅನುಭವಿಸೋದಕ್ಕೆ ಅವಕಾಶನೇ ಇರಲ್ಲ ಅಂತಾನೆ ಬರೆದ್ರು. ಇಂಥದ್ದನ್ನ ಒಂದ್ಸಲ ಯೋಚನೆ ಮಾಡಿ, ಯಾರಿಗೋಸ್ಕರ ಮಾಡಿಡಬೇಕು. ಇನ್ನೊಂದು ಅದ್ರ ಮೇಲ್ಗಡೆ ಪಾಯಿಂಟ್ ನಾನು ಮೊದ್ಲೇ ಹೇಳ್ದೆ, ನೀವು ಮಾಡಿಟ್ಟಿದ್ದನ್ನ ನಿಮಗೆ ಕಂಟಕ ಆಗುತ್ತೆ ಅಂದ್ರೆ ಮಾಡ್ಬೇಕಾ? ನಿಮ್ಮನ್ನ ಕೊಂದು ಅದನ್ನ ಅನುಭವಿಸೋದಕ್ಕೆ ಬೇರೆಯವ್ರು ಸಿದ್ಧ ಆಗ್ತಾರೆ ಅಂದ್ರೆ ಅದನ್ನ ಮಾಡ್ಬೇಕಾ? ಒಂದ್ಸಲ ಯೋಚನೆ ಮಾಡಿ, ಎಷ್ಟು ಮಾಡ್ಬೇಕು ಮಾಡಿ. ನಿಮ್ಮ ಖುಷಿ ಅನುಭವಿಸಾದ ಮೇಲೆ ಉಳಿದಿದ್ದನ್ನ ಎತ್ತಿಡಿ, ಅದು ಬೇರೆದಕ್ಕೆ ಬಳಕೆ ಆಗ್ಬೋದು, ಇಲ್ಲ ಫ್ಯೂಚರ್ಗೆ ಬಳಕೆ ಆಗ್ಬೋದು. ಅದನ್ನ ಬಿಟ್ಟು ನಮ್ಮ ಖುಷಿಗಳನ್ನ ಬಚ್ಚಿಟ್ಟು ನಮ್ಮ ನೋವುಗಳನ್ನ ಇಟ್ಕೊಂಡು ಅಯ್ಯೋ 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 ಅನ್ಕೊಂಡು ಕೂಡಿಡೋದ್ ಬೇಕಾ? ಒಂದ್ಸಲ ಯೋಚನೆ ಮಾಡಿ. ಅದನ್ನೇ ಹೇಳಿಟ್ಟು ಈ ತರದ್ ಎಷ್ಟೆಷ್ಟೋ ವಿಷಯಗಳನ್ನ ಬರ್ಕೊಂಡೋದ್ರು ಕಾಲಜ್ಞಾನಿಗಳು. ಅಂತ ವಿಷಯಗಳನ್ನ ತಿಳ್ಕೊಳ್ತಾ ಹೋಗೋಣ. ಇನ್ನ ಇದಾವೆ ತುಂಬಾ ಪಾಯಿಂಟ್ಸ್ಗಳು, ನೆಕ್ಸ್ಟ್ ಪ್ರೋಗ್ರಾಮ್ಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಒಂದ್ ನಾಲ್ಕು ಪಾಯಿಂಟ್ ಹೇಳಿದೀನಿ, ತಿಳ್ಕೊಳ್ಳೋರು ತಿಳ್ಕೊಬೋದು. ಅದ್ರ ಮೇನ್ ಪಾಯಿಂಟ್ಗಳು ಇನ್ನೊಂದ್ಸಲ ರಿಪೀಟ್ ಮಾಡಿ ಹೇಳ್ತೀನಿ, ಯಾಕೆ ಅಂದ್ರೆ ಇಂಪಾರ್ಟೆಂಟ್ಗಳವು. ಅಪ್ಪ ಮಕ್ಕಳನ್ನ ಕೊಲ್ತಾನೆ, ಮಕ್ಕಳು ಅಪ್ಪನನ್ನ ಕೊಲ್ತಾರೆ, ಇದು ನಡೀತಾ ಇದೆ. ಅಮ್ಮ ಹಸುಗೂಸಿಗೆ ವಿಷ ಹಾಕ್ತಾಳೆ, ಇದು ಕೂಡ ನಡೀತಾ ಇದೆ. ತಿನ್ನೋ ಅನ್ನ ಮಣ್ಣಾಗುತ್ತೆ, ಆಗ್ತಾ ಇದೆ. ಎಷ್ಟೋ ಕಡೆ ದಿನ ಇಷ್ಟು ತಿಂದು ಅಷ್ಟು ಬಿಸಾಕ್ತಿವಿ ಅಂತೀವಲ್ಲ, ಬೆಂಗಳೂರಲ್ಲಂತೂ ಲಕ್ಷಾಂತರ ಟನ್ ಗಟ್ಲೆ ವೇಸ್ಟ್ ಆಗುತ್ತೆ ಪ್ರಾಡಕ್ಟ್ಸ್ಗಳು. ಇನ್ನ ಮಾಡಿಟ್ಟಿದ್ದನ್ನ ಅನುಭವಿಸೋದಕ್ಕೆ ಅವಕಾಶ ಇರೋದಿಲ್ಲ. ಅಪ್ಪ ಅಮ್ಮ ಮಾಡಿದ ಆಸ್ತಿ ಅವ್ರಿಗೆ ಕಂಟಕ ಆಗುತ್ತೆ. ಐದು ಪಾಯಿಂಟ್ ಇವತ್ತು ಕೇಳಿದೀನಿ. ಇನ್ನ ಈ ಥರದ ಎಷ್ಟೆಷ್ಟೋ ಪಾಯಿಂಟ್ಸ್ ಇದೆ. ಇಂಥ ವಿಷಯಗಳನ್ನ ತಿಳ್ಕೊಳ್ಳಿ. ಯಾವ್ದನ್ನ ಯಾವಾಗ ಅನುಭವಿಸ್ಬೇಕು, ಇದ್ದಾಗ ಅನುಭವಿಸಿ, ಮುಂದಿನ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಅದನ್ ಬಿಟ್ಟು ಮುಂದಕ್ಕೆ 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 ಅಂತ ಮಾಡಿಟ್ಟು ಅನುಭವಿಸದೇ ಇದ್ರೆ ನಿಮ್ಮದನ್ನ ನೀವು ಕಳ್ಕೊಳ್ತೀರಾ ಅಷ್ಟೇ. ಇನ್ನ ಬೇರೆ ಬೇರೆ ಪಾಯಿಂಟ್ಸ್ಗಳಿದಾವೆ, ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.